ಕೋಆಪರೇಟಿವ್ ಬ್ಯಾಂಕಲ್ಲಿ ಸುಮಾರು ಐವತ್ನಾಲ್ಕು ಕೋಟಿಗಳ ಹಣ ದುರುಪಯೋಗ ಆಗಿದೆ ಅಂತ ಹೇಳಿಬಿಟ್ಟು ಬ್ಯಾಂಕಿನ ಆಡಳಿತ ಮಂಡಳಿ ವತಿಯಿಂದ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಲಾಗಿದೆ.
ಸ್ವಲ್ಪ ಹಿಂದೆ ಬಾ ಸಾಮಿ. ಸಾಯಿ, ಸ್ವಲ್ಪ ಹಿಂದೆ ಬರಪ್ಪ.
ಕನ್ ಇಲ್ಲಿ ಸಕ್ಷಮ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡೋಕ್ಕೆ ಅಂತ ಹೋದಂಥ ವಿಷಯವನ್ನು ತಾವುಗಳು ಅಂದರೆ ಪ್ರಿಂಟ್ ಮೀಡಿಯಾ, ಪೇಪರು ಮತ್ತು ದೃಶ್ಯ ಮಾಧ್ಯಮದಿಂದ ನನಗೆ ತಿಳಿದು ಬಂತು.
ಸಾಯಿ, ಸ್ವಲ್ಪ ಹಿಂದೆ ಬಾ ಅಂದೆ. ಸಾಯಿ, ಸ್ವಲ್ಪ ಹಿಂದೆ ಬಾ ಅಂದೆ.
ಅದಲ್ಲದೆ ಕಾರವಾರ ಜಿಲ್ಲೆಯ ಪತ್ರಕರ್ತರು, ಹಲವಾರು ಪತ್ರಕರ್ತರು, ನಾನು ಇಲಾಖೆಯ ಜಂಟಿ ನಿಬಂಧಕ, ಸಹಕಾರ ಇಲಾಖೆಯಲ್ಲಿ ಜಂಟಿ ನಿಬಂಧಕನಾಗಿ ಬೆಳಗಾವಿ ಪ್ರಾಂತದಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಅದಕ್ಕೆ ನನಗೆ ಈ ಥರ ಇಲ್ಲಿ ಸಮಸ್ಯೆ ಆಗಿದೆ ಅಂತ ಹೇಳಿ ಮಾಹಿತಿ ಕೊಟ್ಟ ತಕ್ಷಣ ನಾನು ನಿನ್ನೆ ನನ್ನ ಇಲಾಖೆಯ ಉಪನಿಬಂಧಕರನ್ನು ನಾನು ಇಲ್ಲಿ ಒಂದು ಟೀಮ್ ಮಾಡಿ ನನಗೆ ಪ್ರಾಥಮಿಕ ವರದಿ ಕೊಡಿ, ಏನಾಗಿದೆ, ಇಲ್ಲ ಇದು ಪೊಲೀಸ್ ಸ್ಟೇಷನ್ನಲ್ಲಿ ಕೇಸ್ ದಾಖಲಾಗಿದೆಯೋ ದಾಖಲಾಗಿಲ್ವೋ, ಏನಾಗಿದೆ, ಸತ್ಯಾಸತ್ಯತೆಗಳನ್ನು ತಿಳ್ಕೊಂಡು ವರದಿ ಕೊಡಿ ಅಂತ ಹೇಳಿಬಿಟ್ಟು ನಾನು ಅಧಿಕಾರಿಗಳನ್ನು ನಿಯೋಜನೆ ಮಾಡಿದೆ.
ಲೋಗೋ ಮುಂದುವರಿ ಸರ್.
ಸಾರ್ವಜನಿಕರ ತುಂಬ ತೊಂದರೆಗೊಳಗಾಗಿದ್ದಾರೆ ಅಂತ ಹೇಳಿ ನನಗೂ ಮನಸ್ಸು ತಡೀಲಿಲ್ಲ. ಹಾಗಾಗಿ ನಾನು ನೇರವಾಗಿ ಆ ಟೀಮ್ ರಚನೆ ಮಾಡಿ ವಿಚಾರಣೆ ಮಾಡಿ ನಿನ್ನೆ ಎಲ್ಲ ಅವರು ಇಲ್ಲೇ ಕೂತ್ಕೊಂಡು ಕೆಲವೊಂದು ವಿಚ ದಾಖಲೆಗಳನ್ನು ಸಂಗ್ರಹಿಸಿದ್ದಾರೆ. ಆದರೂ ನನಗೂ ಮನಸ್ಸಿಗೆ ಸಮಾಧಾನ ಆಗಲಿಲ್ಲ. ಸಾರ್ವಜನಿಕರು ತೊಂದರೆಯಲ್ಲಿದ್ದಾಗ ನಾವು ಬರಬೇಕು, ನೋಡಬೇಕು ಅದು ಏನಾಗಿದೆ ಅಂತ ಹೇಳಿ ನಾನೇ ಖುದ್ದಾಗಿ ಇವತ್ತು ಬೆಳಗ್ಗೆ ಒಂಬತ್ತು ಗಂಟೆಗೇ ನಾನು ಬ್ಯಾಂಕಿಗೆ ಬಂದೆ. ಒಂದು ಐದು ಜನ ನಿರ್ದೇಶಕರು ಮತ್ತು ಎಲ್ಲ ಒಂಬತ್ತು ಜನ ಏನು ಇಲ್ಲಿ ಸಿಬ್ಬಂದಿಗಳಿದ್ದಾರೆ ಅವರೆಲ್ಲ ಉಪಸ್ಥಿತರಿದ್ದರು. ಆ ದಾಖಲೆಗಳನ್ನೆಲ್ಲ ತರಿಸ್ಕೊಂಡು ನೋಡ್ತಾ ಇದ್ದೆ. ಏನಾಗಿದೆ, ಮಾರ್ಚ್ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅಂತ್ಯಕ್ಕೆ ಪ್ರತಿಯೊಂದು ಸಹಕಾರ ಸಂಘವು ತನ್ನ ಬ್ಯಾಲೆನ್ಸ್ ಶೀಟ್ಗಳನ್ನು ರೆಡಿ ಮಾಡಿ ಆಡಿಟರ್ಗಳಿಗೆ ಆಡಿಟ್ ಮಾಡೋದಕ್ಕೆ ಕೊಡಬೇಕು. ಆ ಹಂತದಲ್ಲಿ ಅವರು ಮಾಡಬೇಕಾದಾಗ ಅವ್ರಿಗೆ ಡೆಪಾಸಿಟ್ಸು ಮತ್ತು ಲೆಂಡಿಂಗಲ್ಲಿ ತುಂಬ ವ್ಯತ್ಯಾಸಗಳು, ಅಂಕಿಅಂಶಗಳಲ್ಲಿ ವ್ಯತ್ಯಾಸ ಬಂದಿದೆ ಅಂತ ಹೇಳಿ ಬೋರ್ಡ್ ಮೀಟಿಂಗಲ್ಲಿ ಡಿಸ್ಕಸ್ ಮಾಡಿದಾಗ ತುಂಬ ವ್ಯತ್ಯಾಸ ಬಂದಿರೋದನ್ನು ಅವರು ಎಲ್ಲಿ ಹೋಗಿದೆ ಹಣ ಅನ್ನೋದ್ರ ಬಗ್ಗೆ ಗೊತ್ತಾಗಲಾರ್ದೇ ಈ ರೀತಿ ಆ ಹಿಂದಿನ ಮ್ಯಾನೇಜರು ಯಾರು ಇದ್ದರು, ಜನರಲ್ ಮ್ಯಾನೇಜರು, ಅವರು ಆಕ್ಸಿಡೆಂಟಲ್ ತೀರೋಗಿದ್ದಾರೆ ಅಂತ ಅವರು ಅವ್ರ ಪ್ರಕಾರ, ನನಗೆ ಗೊತ್ತಿಲ್ಲ ಅವರು ಆಕ್ಸಿಡೆಂಟಲ್ ತೀರೋಗಿದ್ದಾರಾ ಅಥವಾ ಏನಾಗಿದೆ ಅನ್ನೋದ್ರ ಬಗ್ಗೆ. ಸೊ ಎಕ್ಸ್ ಅವರು ಎಲ್ಲ ಲೆಕ್ಕಪತ್ರಗಳನ್ನು ನೋಡ್ತಾ ಇದ್ದರು. ಅವ್ರು ಇರೋವರೆಗೂ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನವರೆಗೂ ಎಲ್ಲ ಬ್ಯಾಲೆನ್ಸ್ ಶೀಟ್ಗಳು ಟ್ಯಾಲಿ ಆಗಿದೆ. ಅದು ಆಡಳಿತ ಮಂಡಳಿಯಲ್ಲಿ ಅನುಮೋದನೆಯೂ ಆಗಿದೆ, ಆರ್ ಬಿ ಐಯಿಂದ ಇನ್ಸ್ಪೆಕ್ಷನ್ ಕೂಡ ಆಗಿದೆ ಅಂತ ಹೇಳಿ ದಾಖಲೆಗಳನ್ನು ತೋರಿಸಿದರು. ಆದರೆ ಈ ಮಾರ್ಚ್ ಅಂತ್ಯಕ್ಕೆ ನಾವು ದಾಖಲೆಗಳನ್ನು ಪರಿಶೀಲಿಸೋ ಸಂದರ್ಭದಲ್ಲಿ ತಾ ಅವರು ಬ್ಯಾಂಕಿನ ಆಡಳಿತ ಮಂಡಳಿ ಮಂಡಳಿಯವರು, ಬ್ಯಾಂಕಿನ ಸ್ಟಾಫು ಏನು ಪರಿಶೀಲನೆ ಮಾಡಬೇಕಾದಾಗ ವ್ಯತ್ಯಾಸಗಳು ಬಂದಿದೆ ಅಂತ ಗೊತ್ತಾಗಿದೆ. ಆ ವ್ಯತ್ಯಾಸಗಳಿಗೆ ಕೂಡಲೇ ಅವರು ಪೊಲೀಸ್ ಸ್ಟೇಷನ್ಗೆ ಹೋಗಿ ಒಂದು ಕಂಪ್ಲೇಂಟ್ನ ಲಾಡ್ಜ್ ಮಾಡಿದ್ದಾರೆ. ಈ ರೀತಿ ವ್ಯತ್ಯಾಸ ಆಗಿದೆ, ಸ್ವಲ್ಪ ಅಪರಾತಪರ ಆಗಿದೆ ಇಷ್ಟು ಮೊತ್ತ, ಇದನ್ನು ತನಿಖೆ ಆಗಬೇಕು ಅಂತ ಹೇಳಿ ಅವರು ಕನ್ ಇಲ್ಲಿ ಸಕ್ಷಮ ಪೊಲೀಸ್ ಠಾಣೆಗೆ ದೂರು ದಾಖಲೆ ಮಾಡೋಕ್ಕೆ ಹೋಗಿದ್ದಾರೆ. ಆದರೆ ಅಲ್ಲಿ ಯಾವುದೇ ಸ್ಟ್ಯಾಟ್ಯುಟರಿ ಆಡಿಟ್ ಇಲ್ಲದೇ, ಯಾವುದೂ ಇಲ್ಲದೇ ಇನ್ನೂ ದೂರು ದಾಖಲಾಗಿಲ್ಲ ಅಂತ ಇವತ್ತು ನಾನು ತನಿಖೆಯಿಂದ ಗೊತ್ತಾಯಿತು. ಅದು ಇನ್ನೂ ಎಫ್ ಐ ಆರ್ ಪ್ರಥಮ ವರ್ತಮಾನ ವರದಿ ಏನು ಎಫ್ ಐ ಆರ್ ದಾಖಲು ಮಾಡಬೇಕಾಗಿತ್ತು, ಅದು ದಾಖಲು ಆಗಿಲ್ಲ ಅಂತ ಹೇಳಿ ಅವರು ಆಡಳಿತ ಮಂಡಳಿಯಿಂದ ತಿಳಿದು ಬಂತು. ಅವರು ಪೊಲೀಸವರು ಅದನ್ನು ಕಂಪ್ಲೇಂಟನ್ನು ರಿಸೀವ್ ಮಾಡಿದ್ದಾರೆ, ಅದಕ್ಕೆ ಏನು ಆ್ಯಕ್ಷನ್ ಆಗಿಲ್ಲ ಅಂತ ಗೊತ್ತು. ಇದು ಮೀಡಿಯಾದಲ್ಲಿ ಬಂತು. ಮೀಡಿಯಾದಲ್ಲಿ ಬಂದ ತಕ್ಷಣ ಪತ್ರಕರ್ತರು ನನ್ನನ್ನು ಸಂಪರ್ಕಿಸಿ ನೀವೇನು ಇದನ್ನು ಮಾಡ್ತೀರಿ ಅಂದರು. ಅದಕ್ಕೆ ವರದಿಯನ್ನು ತೆಗೆಸ್ಕೊಂಡು ನಾನೇ ಪ್ರಥಮವಾಗಿ ನೋಡಿ ಇದನ್ನು ಸರ್ಕಾರಕ್ಕೆ ಹಂತಕ್ಕೆ ಕೂಡಲೇ ಇದನ್ನು ವರದಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಬಂದಾಗ ಇಲ್ಲಿ ಎಲ್ಲ ಸಾರ್ವಜನಿಕರು, ಡೆಪಾಸಿಟರ್ಸು ಏನೆಲ್ಲ ಇದ್ದರು, ಅವರು ತುಂಬ ಹೊರಗಡೆ ಬ್ಯಾಂಕಿನ ಹೊರಗಡೆ ಬಂದು ಗಲಾಟೆ ಮಾಡ್ತಾಯಿದ್ರು. ಅಥವಾ ಬ್ಯಾಂಕಿಂದ ವಿಡ್ರಾ ಮಾಡಬೇಕು ಅಮೌಂಟ್ ಅಂತ ಸಾಲ ಕ್ಯೂ ಅಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆಗೆ ಸಾಲು ಹಚ್ಚಿ ನಿಂತಿದ್ದರು. ನಾನು ಪ ತಮ್ಮ ಮೂಲಕ, ಈ ಮೀಡಿಯಾ ಮೂಲಕ ಏನು ಎಲ್ಲ ಸಾರ್ವಜನಿಕರು, ಈ ಸದಸ್ಯರಿಗೆ, ಈ ಬ್ಯಾಂಕಿನ ಸದಸ್ಯರಿಗೆ, ಯಾರೆಲ್ಲ ಗ್ರಾಹಕರಿದ್ದೀರಿ ಅವರಿಗೆ ಯಾವುದೇ ಶಾಂತ ರೀತಿ ಕಾಪಾಡಿ, ಸರ್ಕಾರ ಇದೆ ಜೊತೆಗೆ, ನಾವೆಲ್ಲ ಇದ್ದೀವಿ, ಅಧಿಕಾರಿಗಳಿದೆ, ಆರ್ ಬಿ ಐ ಇದೆ, ಅವು ಅದ್ರ ಬಗ್ಗೆ ಏನೆಲ್ಲ ತನಿಖೆ ಆಗಬೇಕು, ತಪ್ಪಿತಸ್ಥರು ಯಾರ್ಯಾರಿದ್ದಾರೆ ಅವ್ರ ಅಗೇನೆಸ್ಟು ಕ್ರಮ ತಗೊಳ್ತೀವಿ, ಅದು ವಿಚಾರಣೆ ಆಗಬೇಕು. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾಕ್ಕೆ ಮಾತಾಡೋದಕ್ಕೆ ಇಲಾಖೆಯ ಮುಖ್ಯಸ್ಥರಿಗೆ ಈಗಾಗಲೇ ನಾನು ದೂರವಾಣಿ ಮೂಲಕ ತಿಳಿಸಿದ್ದೀನಿ. ಅವರು ಏನೆಲ್ಲ ಪ್ರಥಮ ವರದಿ ಇದೆ ವಿಚಾರಣೆ, ಈಗ ಇದು ಸ್ಟ್ಯಾಟ್ಯುಟರಿ ಎನ್ಕ್ವೈರಿ ಆಗಲ್ಲ, ಇಂತಿಂಥ ಪ್ರಾಬ್ಲಮ್ಸ್ ಆಗಿದೆ ಪ್ರೈಮಾ ಫೇಸೆ ಅಂತ ಹೇಳಿ ಆ ಅಹವಾಲುಗಳನ್ನೆಲ್ಲ ಈಗೇನು ಸಾರ್ವಜನಿಕರು ಇಷ್ಟೊತ್ತು ತಮ್ಮ ಎದುರುಗಡೆ ಮಾತಾಡಿದರು, ಅದೆಲ್ಲ ಅವರು ಅವರ ಪ್ರತಿನಿಧಿಗಳ ಮೂಲಕ ಅವರನ್ನು ಒಂದು ಅವರ ದುಗುಡ ದುಮ್ಮಾನಗಳಿಗೆ ಎಲ್ಲ ಲಿಖಿತ ರೂಪದಲ್ಲಿ ತಗೊಂಡು ಇಲ್ಲಿ ಆಗಿರ್ತಕ್ಕಂಥ ಅಪರಾತಪರಗಳನ್ನು ಚಾರ್ಜಸ್ಗಳನ್ನು ಫ್ರೇಮ್ ಮಾಡಿ ನಾನು ಸರ್ಕಾರಕ್ಕೆ ಶಿಫಾರಸ್ ಮಾಡ್ತೀನಿ. ನನಗೆ ಮೇಲಧಿಕಾರಿಗಳಿದ್ದಾರೆ, ಅವರಿಂದ ನಿರ್ದೇಶನ ಪಡ್ಕೊಂಡು ಆರ್ ಬಿ ಐ ಅಧಿಕಾರಿಗಳ ಜೊತೆ ಅವ್ರದ್ದೊಂದು ಎನ್ ಇನ್ಸ್ಪೆಕ್ಷನ್ ಆಗಬೇಕು, ಇಲಾಖೆಯಿಂದ ಒಂದು ಇನ್ಸ್ಪೆಕ್ಷನ್ ಆಗಬೇಕು. ಅದರಲ್ಲಿ ತಪ್ಪಿತಸ್ಥರನ್ನ ನಾವು ಯಾರು ಅಂತ ಹೇಳಿ ನಿರ್ಧಾರ ಮಾಡಿ ಅವ್ರ ಮೇಲೆ ಕ್ರಮ ತಗೊಳ್ತೀವಿ. ಸರ್ಕಾರ ಮುಂದಿನ ಏನೆಲ್ಲ ಕ್ರಮ ತಗೋಬೇಕು, ಡೆಪಾಸಿಟರ್ಸ್ದ ಹಿತ ಹೇಗೆ ಕಾಪಾಡಬೇಕು ಅಂತ ಸರ್ಕಾರ ನಿರ್ಧಾರ ಮಾಡುತ್ತೆ ಅಂತ ಹೇಳ್ಬಿಟ್ಟು ತಮ್ಮ ಮೂಲಕ ದಯಮಾಡಿ ಎಲ್ಲರೂ ಶಾಂತ ರೀತಿಯಿಂದ ಇರಿ, ಯಾವುದು ಏನೂ ಆಗಲ್ಲ, ಸರ್ಕಾರ ಇದೆ ಮತ್ತು ಅಧಿಕಾರಿಗಳು ನಿಮ್ಮ ಜೊತೆ ಇದ್ದಾರೆ ಅಂತ ಹೇಳ್ಬಿಟ್ಟು ತಮ್ಮ ಮೂಲಕ ಮನಸ್ಸು
ಸರ್, ಯಾವ ಟೈಮ್, ಒಂದು ಟೈಮ್ ಅಂತ ಬೇಕಾಗ್ತದೆ. ಅವ್ರು ಟೈಮ್ ಕೇಳ್ತಾ ಇದ್ದಾರೆ, ಅದು ಯಾವಾಗ ಆಗ್ಬೋದು?
ಸರ್ಕಾರ ನಿರ್ಧಾರ, ಆರ್ ಬಿ ಐ ನಿರ್ಧಾರ ಮಾಡುತ್ತೆ. ಅದನ್ನು ಕೂಡಲೇ ನಾವು ಆ್ಯಕ್ಷನ್ ತಗೊಳ್ತೀವಿ.
ಸರ್, ಈಗ
ಎಷ್ಟು ಬೇಕು ತನಿಖೆ ಮಾಡೋಕ್ಕೆ, ಎಷ್ಟು ಆಳ ಇದೆ ಅಂತ ಗೊತ್ತಾಗಲ್ಲ. ಸೊ ಸ್ವಲ್ಪ ಸಮಯ ಬೇಕಾಗುತ್ತೆ, ಇಲ್ಲ ಅಂತ ಇಲ್ಲ. ಸೊ ಸಮಯ ತಗೊಂಡು ಅದನ್ನು ಮಾಡಿಕೊಡ್ತೀವಿ.
ಸರ್ ಈಗ ಆಡಿಟ್ ರಿಪೋರ್ಟ್
ತನಿಖೆ ತನಿಖಾಧಿಕಾರಿನೇ ಹೇಳ್ಬೇಕು. ಈಗ ತನಿಖಾಧಿಕಾರಿಗಳನ್ನ ಬ್ಯಾಂಕಿಂಗ್ ಎಕ್ಸ್ಪರ್ಟ್ ಇರೋರನ್ನ ನೇಮಕ ಮಾಡ್ತಾರೆ. ಸೊ ಬ್ಯಾಂಕ್ ಬಗ್ಗೆ ತಿಳ್ಕೊಂಡಿರೋರನ್ನ ನೇಮಕ ಮಾಡ್ತಾರೆ. ಅದನ್ನ ಅವರು ತನಿಖಾಧಿಕಾರಿ ಹೇಳ್ಬೇಕು ಎಷ್ಟು ದಿನ ಬೇಕಾಗುತ್ತೆ, ಎಷ್ಟೆಲ್ಲ ಫ್ರಾಡ್. ಈಗ ಇವರು ಆಡಳಿತ ಮಂಡಳಿ ಪ್ರಕಾರ ಎರಡು ಸಾವಿರದ ಹದಿನಾಲ್ಕರಿಂದನೇ ಅಪರಾಧಪರ ಆಗಿದೆ ಅಂತ ಹೇಳಿ ಅವರು ಕಂಪ್ಲೇಂಟಲ್ಲಿ ಮೆನ್ಷನ್ ಮಾಡಿದ್ದಾರೆ, ಎರಡು ಸಾವಿರದ ಹದಿನಾಲ್ಕರಿಂದ ಇಪ್ಪತ್ತ್ಮೂರರ ಅವಧಿಯಲ್ಲಿ ಆಗಿದೆ ಅಂತ. ಹತ್ತು ವರ್ಷಗಳ ಅವಧಿಗೆ ವಿಚಾರಣೆ ಮಾಡಬೇಕು ಅಂದರೆ ಸ್ವಲ್ಪ ಸಮಯ ಬೇಕಾಗುತ್ತೆ. ಅದನ್ನು ವಿಚಾರಣಾಧಿಕಾರಿ ಎಷ್ಟು ಇದೆ, ಯಾವ ಸ್ಟೇಟ್ಮೆಂಟ್ ಎಲ್ಲ ತೊಗೋಬೇಕು, ಡಾಕ್ಯುಮೆಂಟ್ಸ್ ಎಲ್ಲ ಹುಡುಕಬೇಕು. ಸೊ ಹಾಗಾಗಿ ಅಷ್ಟು ಅವಧಿ ಬೇಕಾಗುತ್ತೆ. ಎಷ್ಟು ಅಂತ ನಿರ್ಧಾರ ಆಗಕ್ಕೆ ಆಗಲ್ಲ, ನನಗೆ ಹೇಳೋಕ್ಕಾಗಲ್ಲ. ಈ ಈ ಸರ್ ತನಿಖಾಧಿಕಾರಿ ಪ್ರಿಲಿಮಿನರಿ ನಾವೇನೇನು ಚಾರ್ಜಸ್ ಫ್ರೇಮ್ ಮಾಡ್ತೀವಿ ಅದ್ರ ಮೇಲೆ ತನಿಖೆ ಮಾಡ್ತಾರೆ. ಮತ್ತೆ ಏನೇನಾದರೂ ದಾಖಲೆಯಲ್ಲಿ ಹೆಚ್ಚಿನ ರೀತಿ ಕಂಡಾಗ ಹೆಚ್ಚಿನ ಸಮಯ ಬೇಕಾಗುತ್ತೆ. ಹಾಗಾಗಿ ಅದನ್ನು ಆರ್ ಬಿ ಐ ಕಂಟ್ರೋಲ್ಡ್ ಇರೋದ್ರಿಂದ ಎಲ್ಲ ಸಹಕಾರ ಬ್ಯಾಂಕ್ಗಳು ಅಂತ ಏನಿರುತ್ತೆ, ಬ್ಯಾಂಕ್ ಬ್ಯಾಂಕ್ಗಳನ್ನು ಆರ್ ಬಿ ಐ ನೇರವಾಗಿ ಕಂಟ್ರೋಲ್ ಮಾಡುತ್ತೆ. ಸಹಕಾರ ಇಲಾಖೆ ಕೇವಲ ಆಡಳಿತಾತ್ಮಕ ವಿಷಯಗಳು ಏನಂದರೆ ಚುನಾವಣೆ ಇಂಥ ವಿಷಯಗಳನ್ನು ಮಾತ್ರ ನಾವು ಸಹಕಾರ ಇಲಾಖೆಯಿಂದ, ಫೈನಾನ್ಷಿಯಲ್ ಮ್ಯಾಟರ್ಸ್ ಎಲ್ಲ ಆರ್ ಬಿ ಐಯಿಂದ ಆಗುತ್ತೆ. ಆರ್ ಬಿ ಐಗೆ ಇಲ್ಲಿ ಆಗಿರ್ತಕ್ಕಂಥ ಫೈನಾನ್ಷಿಯಲ್ ಇರ್ರೆಗ್ಯುಲಾರಿಟೀಸ್ ಬಗ್ಗೆ ಆಗಿದೆ ಎಲ್ಲ ಅದಂತಂತ ಎಲ್ಲವನ್ನು ನಾವು ರಿಪೋರ್ಟ್ ಮಾಡ್ತೀವಿ. R B I will take a call.
ಜನರಿಗೆ ಯಾವ ರೀತಿ ನ್ಯಾಯ ಕೊಡ್ತೀರಿ ಸರ್ ನೀವು?
Sir, ಇಲ್ಲಿ ಏನು ಹೇಳ್ದೆ ಡಿಪಾಸಿಟ್ ಒಂದು, ಡಿಪಾಸಿಟ್ ಇರೋದೊಂದು, ಬಟ್ ತೋರಿಸಿರೋದೊಂದು ಅಂತ ಇದೆ. ನಿಮ್ಮ ಆಡಿಟ್ ರಿಪೋರ್ಟ್ ಅಲ್ಲಿ ಏನು ತೋರಿಸ್ತಾ, ಯಾವ ರೀತಿ ತೋರಿಸ್
Prima facie ಆ ಥರ ಅನಿಸ್ತಾ ಇದೆ, ಅಂದರೆ ಮೇಲ್ನೋಟಕ್ಕೆ ಅನ್ನಿಸ್ತಾ ಇದೆ.
ಓಕೆ
ಬಟ್ ಅದು ನಿಜವಾಗ್ಲೂ ಡೆಪಾಸಿಟ್ಸ್ ಇದೆಯಾ, ಡೆಪಾಸಿಟ್ಸ್ ಬಂದಿತ್ತಾ ಅಂತ ಎಲ್ಲ ಬ್ಯಾಂಕ್ ರಿಸೀಟ್ಸ್ಗಳನ್ನು ವೆರಿಫೈ ಮಾಡಬೇಕು. ಆ ಹಣನ ಎಲ್ಲಿ ತೊಡಗಿಸಿದ್ದಾರೆ ಅಂತ ವಿಚಾರಣೆಯಿಂದನೇ ಗೊತ್ತಾಗಬೇಕು. ಎಷ್ಟು ಲೋನ್ ಕೊಟ್ಟಿದ್ದಾರೆ, ನಿಜವಾದ ಲೋನ್ ಕೊಟ್ಟಿದ್ದಾರಾ, ಬೇನಾಮಿ ಲೋನ್ ಕೊಟ್ಟಿದ್ದಾರಾ, ಅಥವಾ ಹಣ ಯಾವ ಎಲ್ಲಿಂದ ಯಾರಿಗೆ ವರ್ಗಾವಣೆ ಮಾಡಿದ್ದಾರೆ, ಯಾವ ಉದ್ದೇಶಕ್ಕೆ ವರ್ಗಾವಣೆ ಮಾಡಿದ್ದಾರೆ, ಅದೇ ಹಿನ್ನೆಲೆ ಯಾರ್ಯಾರು ಇದೆ, ಅದೆಲ್ಲ ತನಿಖೆಯಿಂದನೇ ಗೊತ್ತಾಗುತ್ತೆ.
ಸರ್, ಈಗ ಲಾಕರ್ಗಳನ್ನು ಸಹಿತ ಇಟ್ಟು ಇದೆ, ಲಾಕರ್ ವ್ಯವಸ್ಥೆ ಸಹಿತ ಇದೆ. ಆ ಲಾಕರ್ ಏನಾದ್ರು ಧಕ್ಕೆ ಆಗಿದೆನಾ ಇದು ಆ ಥರದ್ದು ಏನಾದ್ರು?
ಇಲ್ಲ, ಇಲ್ಲಿ ಯಾವುದೇ ಆದಂಥ ಡಾಕ್ಯುಮೆಂಟ್ಸಿಗೆ ಏನೂ ಆಗಿಲ್ಲ. ಈ ರೀ ಡಾಕ್ಯುಮೆಂಟ್ಸಿಗೆ ಏನೂ ಆಗಿಲ್ಲ.
ಅಂದ್ರೆ
ಸೊ ಈಗ ಅವರು ಈ ಕಮಿಟಿಯವರಾಗಲಿ ಅವರೇ ಸುಮೋಟೋ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಸೊ ತನಿಖೆಯಿಂದ ಯಾರು ತಪ್ಪಿತಸ್ಥರು, ಈಗ ಅವರು ಹೇಳ್ತಾ ಇರೋದು ಅವನು ಸತ್ತೋದವನು ಮಾಡಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಗೊತ್ತಿಲ್ಲ, ಅದು ವಿಚಾರಣೆಯಿಂದ ಯಾರೆಲ್ಲ ಇನ್ವಾಲ್ವ್ ಆಗಿದ್ದಾರೆ ಅವರೆಲ್ಲ ವಿರುದ್ಧ ಕಠಿಣ.
ಸರ್, ಈಗ ತನಿಖೆಗೆ
ಈ ಸರ್, ಗ್ರಾಹಕರ ಪ್ರಶ್ನೆ ಏನಂದ್ರೆ
ಸರ್ಕಾರಿ ಸಂಸ್ಥೆ ಮೇಲೆ
ತನಿಖೆಗೆ ಟೈಮ್ ಆಗ್ತದೆ ಸರ್.
ಲಕ್ಷಾಂತರ ರೂಪಾಯಿ ಹಣ ಇಟ್ಟಿದ್ದಾರೆ, ಆ ಹಣ ಯಾವಾಗ ಡ್ರಾಪ್ ಮಾಡ್ಕೋಬಹುದು? ಈಗ ಯಾಕಂದ್ರೆ ಬ್ಯಾಂಕಲ್ಲಿ ಅಂತೂ ದುಡ್ಡಿಲ್ಲ.
ಅದೇ ವಿಚ್ ಅದನ್ನು R B I financial matters ಎಲ್ಲ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದಿಂದ ಅಧಿಕಾರಿಗಳು ನಿಯೋಜನೆ ಆಗ್ತಾರೆ, ಅವರು ತಮಗೆ ಅದನ್ನು ಇದು ಮಾಡ್ತಾರೆ.
ಈಗ ಅವರು
ಸರ್, ಇದೊಂದು ಘಟನೆ ಸರ್ಕಾರಿ ಸಂಸ್ಥೆ ಮೇಲೆ
ಅಂದ್ರೆ ಅವರು ಬ್ಯಾಂಕ್ ಕಮಿಟಿ ಅವರು ಹೇಳ್ತಾ ಇನ್ಶೂರೆನ್ಸ್ ಇದೆ, ಇನ್ಶೂರೆನ್ಸ್ ಮೂಲಕ ಐದು ಲಕ್ಷದವರೆಗೂ ನಮಗೆ refund
ಅಲ್ಲ, ಇದೆ ಎಲ್ಲ as per the
ನಂಬಿಕೆನೇ ಹೋಯ್ತಲ್ಲ ಸರ್.
ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ.
banking regulation banking regulation act D I C G act ಅಂತ ಇದೆ, ಡೆಪಾಸಿಟ್ ಇನ್ಶೂರೆನ್ಸ್ ಗ್ಯಾರಂಟಿ ಆ್ಯಕ್ಟ್ ಅಂತ ಇದೆ.
ಅದು ಸಾಧ್ಯನಾ? ಅದು
ಅದರಡಿ ಪ್ರತಿಯೊಂದು ಡೆಪಾಸಿಟ್ರ್ ಏನು ಗ್ರಾಹಕರು ಇರ್ತಾರೆ ಬ್ಯಾಂಕಿನ ವ್ಯವಸ್ಥೆಯಲ್ಲಿ, ಆರ್ ಬಿ ಐ ವ್ಯವಸ್ಥೆಯಲ್ಲಿ ಅವ್ರಿಗೆ ಇನ್ಶೂರೆನ್ಸ್ ಇರುತ್ತೆ. ಸೊ ಈ ಥರ ಸಮಸ್ಯೆ ಆದಾಗ ಅದನ್ನು ಅಸರ್ಟೈನ್ ಮಾಡೋದು ಡಿ ಐ ಜಿ ಸಿ ಅವರೇ ಮಾಡ್ತಾರೆ.
ಎಷ್ಟು
ಸರ್, ಈಗ
ಅದನ್ನು
ಲಕ್ಷದವರೆಗೂ
ತನಿಖೆಗೆ ಟೈಮ್ ನಡೀತದೆ ಅಂತ
ನಾನೀಗ ಎಲ್ಲ ಪ್ರಿಜುಡೀಸ್
ಇಲ್ಲ ಸರ್, ಎಷ್ಟು ಲಕ್ಷ ಅಂತ ಅಂದಾಜು ಈಗ ನಿಮ್ಗೂ ಮಾಹಿತಿ ಇರುತ್ತೆ ನಿಮ್ದು
ಹೇಳ್ತೀರಾ ಸರ್?
ಮಾಹಿತಿ ಇಲ್ಲ ನನಗೆ, ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಆಸ್ ಪರ್ ಎಕ್ಸ್ಪೀರಿಯನ್ಸ್ ನಿಮಗೆ. ಈಗ ಐದು ಲಕ್ಷದವರೆಗೂ ಐದು ಲಕ್ಷದವರೆಗೂ ಡಿಪಾಸಿಟ್ ಇಟ್ಟರೆ ರಿಟರ್ನ್ ಸಿಗುತ್ತೆ, ಈಸಿಯಾಗಿ ಸಿಗುತ್ತೆ ಅಂತ ಹೇಳ್ತಾರೆ.
ಆರ್ ಬಿ I ಅದನ್ನು ಆರ್ ಬಿ ಐ ಅಧಿಕಾರಿಗಳು ಹೇಳ್ತಾರೆ.
ಸರ್.
ಸರ್, ಈಗ ತನಿಖೆಗೆ ಟೈಮ್ ನಡೀತದೆ ಅಂತಿದ್ದಾರೆ. ಜನರಿಗೆ ಯಾವ ರೀತಿ ನ್ಯಾಯ ಕೊಡ್ತೀರಿ? ಕೆಲವರು ದುಡ್ಡನ್ನ ಮಗಳ ಮದುವೆಗಂತ, ಎಜುಕೇಶನ್ಗೆ ಅಂತ ಇಟ್ಟಿರ್ತಾರೆ. ಅವ್ರಿಗೆ ಟೈಮ್ ಹೋದ್ರೆ ಯಾವ ರೀತಿ ಅಂತ ನೀವು ನ್ಯಾಯ ಕೊಡ್ತೀರಾ?
ಸಹಕಾರ ಇಲಾಖೆಯಿಂದ ನಾವು ಆಡಳಿತಾತ್ಮಕ ವ್ಯವಸ್ಥೆಗಳ ತನಿಖೆಯನ್ನು ನಾವು ಮಾಡ್ತೀವಿ. ಹಣ ಹಣಕ್ಕೆ ಸಂಬಂಧಪಟ್ಟಂಗೆ ಫೈನಾನ್ಷಿಯಲ್ ಕಂಟ್ರೋಲಿಂಗ್ ಎಲ್ಲ ಆರ್ ಬಿ I under ಇರುತ್ತೆ ಈ ಬ್ಯಾಂಕ್ ವ್ಯವಸ್ಥೆಯಲ್ಲಿ. ಅದನ್ನು ನಾವು ಹೇಳೋಕ್ಕಾಗಲ್ಲ, ಅದು ಆರ್ ಬಿ ಐ ಕಡೆಯಿಂದ ತಾವು.
ಈ ಸರ್ಕಾರಿ ಬ್ಯಾಂಕ್ ಮೇಲೆ ನಂಬಿಕೆನೇ ಹೊರಟೋಯ್ತಲ್ಲ ಸರ್ ಈಗ ಈ ಒಂದು ಘಟನೆ.
ಇಲ್ಲ, ಹಾಗೇನಿಲ್ಲ. ಸೊ ಈ ತನಿಖೆಯಿಂದ ಸರ್ಕಾರ ಇದೆ, ಸರ್ಕಾರ ಗ್ರಾಹಕರ ಪರವಾಗಿರುತ್ತೆ. ಯಾವತ್ತೂ ಗ್ರಾಹಕರ ಹಿತ ಕಾಪಾಡಲ್ಲಿ ಸರ್ಕಾರ ಫಸ್ಟ್ ಆಗುತ್ತೆ.
ಸರ್, ಇನ್ವೆಸ್ಟಿಗೇಷನ್ ಶುರುವಾಗೋವರೆಗೂ ಬ್ಯಾಂಕ್ ರನ್ನಿಂಗ್ ಇರುತ್ತೆ ಅಂದರೆ.
ಸಾಕು ಸರ್.
ಬ್ಯಾಂಕ್ ರನ್ನಿಂಗ್ ಇರುತ್ತೆ, ಬ್ಯಾಂಕ್ ಬಗ್ಗೆ ಯಾವುದೇ ಇಲ್ಲ.
ಕಾರವಾರದಲ್ಲಿ ಕೋಆಪರೇಟಿವ್ ಸೊಸೈಟಿ ಎರಡನೇ ಘಟನೆ ಅಲ್ಲ ಸರ್ ಅದು? ಆಶ್ರಯ ಕೋಆಪರೇಟಿವ್ ಒಂದಾಗಿತ್ತು, ಇದು ಒಂದು ಸೆಕೆಂಡ್ ಒನ್.
ಅಲ್ಲ, ಮತ್ತೊಂದು ಯಾವ್ದು?
ಓಕೆ,
ಹೇಳ್ತಾ ಇಲ್ಲ.
ನನ್ನ ಹೆಸರು ಡಾಕ್ಟರ್ ಸುರೇಶ್ ಗೌಡ, ಸಹಕಾರ ಸಂಘಗಳ ಜಂಟಿ ನಿಬಂಧಕ, ಬೆಳಗಾವಿ ಪ್ರಾಂತ್ಯ, ಬೆಳಗಾವಿ.